ಸರಿಯಾದ ಸಮಯಕ್ಕೆ ಬರುತ್ತೀನಂದ ಹೇಳಿದ ಮ ಅರವಿಂದ್ ಇನ್ನೂ ಬರಲೇ ಇಲ್ವಲ್ಲ, ಎಲ್ಲಿಗೆ ಹೋಗಿರ್ಬೋದು ಇವರು? ನನ್ನ ಮುನ್ನವಾಗಿ ಬಂದು ದಾರಿ ಕಾಯ್ದು ಹೋಗಿರ್ಬೋದೇ? ಚಚೆ, ಹಾಗೇನಿಲ್ಲ. ನನಗಾಗಿ ಹತ್ತು ವರ್ಷ ಕಾಯುವರೆಂಬ ನಂಬಿಕೆ ನನ್ನಲ್ಲಿದೆ. ಎಲ್ಲಿ ಹೋದ್ರು ಇವರು? ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ. ನಾನೇ ಇವ್ರ ಕಾಲೇಜ್ ಕಡೆ ಹೋಗಿ ಕರ್ಕೊಂಡು ಬಂದ್ರಾಯ್ತು.
ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರಪಟ್ಟು ಆತುರದಿಂದ ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದ್ದು ಕಂಡು ದಿಕ್ಕು ತಪ್ಪಿ ಹೊರಟಿರುವೆಯ? ಇಲ್ಲ, ಅಮೃತದ ಸವಿಜೇನನ್ನು ಸವಿಯಲು ಸರಿಯಾದ ಸಮಯಕ್ಕೆ ಬಾರದ ದುಂಬಿಯ ದಾರಿ ಕಾಯ್ದು ಕಂಗಾಲಾಗಿರುವೆಯ? ಅದಕ್ಕಾಗಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು <laughs> ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿದೆ?
ಭಯ? ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದಿರುವ ಒಳ ಹುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ಕಂಡು ಕುಕ್ಕಲು ಬರುವ ನಿಮ್ಮಂತಹ ರಣಹದ್ದುಗಳ ಕೈಯನ್ನೇ ಕತ್ತರಿಸುವ ಹಠ ಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಂತೇಶ್, ನಾನು ನಿಮ್ಮನ್ನು ಮೂರು ವರ್ಷಗಳಿಂದ ನೋಡ್ತಾ ಇದ್ದೀನಪ್ಪ. ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನ ಪಡ್ತಿದ್ರ. ನಿಮ್ಮ ಆಸೆಯನ್ನು ಈಡೇರಿಸುವ ಹೆಣ್ಣಲ್ಲ ನಾನು. ನಿಮ್ಮ ಕಣ್ಣಿನಲ್ಲಿ ಹೆಣ್ಣೆಂದರೆ ಏನೆಂದು ತಿಳಿದುಕೊಂಡಿದ್ದೀರಾ? ಮಾರುಕಟ್ಟೆಯಲ್ಲಿ ಮಾರುವ ಹಣ್ಣೆಂದು ತಿಳಿದುಕೊಂಡಿದ್ದೀರಾ? ಇಲ್ಲ ಕಾಲಿನಿಂದ ಹೊದೆಯುವ ಧೂಳೆಂದು ತಿಳಿದುಕೊಂಡಿದ್ದೀರಾ?
<laughs> ನನ್ನ ಕಣ್ಣಲ್ಲಿ ನಿನ್ನಂತಹ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆಯೊಂದು ಹಣ್ಣು ಮೂರು ವರ್ಷಗಳ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡೆ. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿಜ. ಆದರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪು ಬಿಟ್ಟ. ಹಾಲಿನಿಂದ ನೀನು ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿನ್ನ ಹಂಬಲ.
ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯ್ತು. ಈಗ ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಮುಂದೆ ನಿಂತಿರುವೆ. ಈ ಹೊತ್ತು ನಾನು ಕಳೆದುಕೊಂಡರೆ ಮತ್ತೆ ತುಪ್ಪವಾಗಿ ನೀನು ದೇವರಿಗೆ ಮೀಸಲಾಗುವುದು. ಅದಕ್ಕಾಗಿ ಬೆಣ್ಣೆಯಂತಹ ನಿನ್ನ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ತಿನ್ನಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬೆಣ್ಣೆಯನ್ನು ಕದ್ದು ತಿನ್ನಲು ಹೇಸುವನಲ್ಲ ಈ ಕಾಟುಕ.
ಕಟುಕರ ಮಾತಿಗೆ ಹೆದರುವ ಹೆಣ್ಣಲ್ಲ ಈ ಅಂಬಿಕಾ. ಕದ್ದು ತಿನ್ನುವ ಜಾತಿಯ ಬೇಕು ನೀನಾದರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿರುತ್ತದೆ. ಕೈಗೆ ಬಾರದ ಬೆಣ್ಣಿಗೆ ಕೈ ಚಾಚಿದರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆಯಲ್ಲ, ಮೈ ತುಂಬ ಬೆತ್ತದ ಬೆರಗಳು.
ಮುಚ್ಚಬಾಯಿ ಹುಚ್ಚು ಹೆಣ್ಣೆ! ನನ್ನಿಚ್ಛೆಯನ್ನು ನೀನು ತುಚ್ಛವಾಗಿ ಕಂಡಿದ್ದೆಯಾದರೆ ನಿನ್ನ ಯೌವನದ ಅಂಗಳದಲ್ಲಿರುವ ನಿನ್ನ ಅಂದ ಚಂದವನ್ನು ನಾನು ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಬರುವ ಮುನ್ನವೇ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲದಿದ್ದರೆ ಇಲ್ಲದಿದ್ದರೆ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವ ಛಲ ನನಗೆ ಚೆನ್ನಾಗಿ.
ಬಾಯ್ ಮುಚ್ಚೋ ಚಾಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನು ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದರೆ ನಿನ್ನ ಮುಂಡದಿಂದ ರುಂಡದವರೆಗೆ ಕೊಂಡೊಯ್ಯಬೇಕಾಗುತ್ತದೆ. ಮದ ತುಂಬಿದ ಮಂಗನಂತೆ ಮಾತನಾಡಿದ್ದೆ ಆದರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ನೋಡು ಮಾತೇಶ್, ಹುಂಬತನದ ಹುಚ್ಚಿನಲ್ಲಿರುವ ನಿನ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಎಚ್ಚರದಿಂದ ಬದುಕೋ ಹೋಗು.
ನಿನ್ನ ಎಚ್ಚರ ಉಪದೇಶದ ತತ್ವದ ಮಾತುಗಳು ನನ್ನ ಚಪ್ಪಲಿ ಸಮಾನ. ನನ್ನ ಬಯಕೆಯಲ್ಲಿ ಎಂತಹ ಹಠಮಾರಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಎಂದು ಬಿಟ್ಟವನಲ್ಲ ಈ ಮಹಾಂತೇಶ. ಇದಕ್ಕಾಗಿ ನನ್ನ ಘಟ ಉರುಳಿದರೂ ಚಿಂತೆ, ನನ್ನ ಘನತೆಯನ್ನು ಕಳೆದುಕೊಳ್ಳುವ ಹೇಡಿ ನಾನಲ್ಲ. ಹುತ್ತಿನಲ್ಲಿರುವ ಹಾವನ್ನು ಕೆಣಕಿದರೆ ಅಪಾಯಕ್ಕೆ ಮೂಲ ಎಂಬ ನಿನ್ನ ಮೊದಲ ತತ್ವ ತಿಳಿದುಕೊಂಡೇ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತಿ ನನ್ನ ಪುಂಗೆಯಲ್ಲಿ ನೃತ್ಯ ಮಾಡಿಸುವ ಮಹಾನಿಪುಣ ನಾನು. ಹತ್ತು ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿದೆ. ಅಂದಾಗ ನಿನ್ನ ಯೌವನದ ಅಂಗಳದಲ್ಲಿ ನಿನ್ನ ಹುಳವಾಗಿ ಕಾಣುವುದು.
ಕಂಡಂತೆ ಬೊಗಳಿ ನನ್ನ ಕೋಪವನ್ನು ಕೆಂಡದಂತೆ ಮಾಡಿದಿರೋ ಮೂಡ. ವಿಷದ ಅಕ್ಷರಗಳಿಂದ ಹೆಣ್ಣನ್ನು ಸಣ್ಣ ಜಾತಿಯ ಹುಳುವೆಂದು ಭಾವಿಸಬೇಡ. ಒಮ್ಮೆ ಭಾರತ ಇತಿಹಾಸದ ಪುಟದಲ್ಲಿ ತಿರುವಿ ನೋಡು. ಅಮೃತಾಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರೆ ಮೇನಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಗ್ಗಿ ಹೋದ. ಇನ್ನು ದ್ವಾಪರ ಯುಗದಲ್ಲಿ ಶ್ರೇಷ್ಠ ಶಿವಭಕ್ತನೆನಿಸಿಕೊಂಡಿರ್ತಕ್ಕಂತಹ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಈ ಕಲಿಯುಗದಲ್ಲೂ ಎಂತೆಂಥವರು ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯ, ಸಂಪತ್ತನ್ನು ಕಳೆದುಕೊಂಡು ಹೋಗಿರುವಾಗ ನಿನ್ನಂತ ನರಕುಂಡಿಗೆ ಹೇಳುವ ಅವಶ್ಯಕತೆಯೂ ನನಗಿಲ್ಲ.
ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರ ನಾಡಿಗಳು ಗೊತ್ತಿಲ್ಲ, ಇನ್ನು ನೀನ್ ಯಾವ ಲೆಕ್ಕನು? I said first get out.
ಹೊರಟು ಹೋಗಲು ಬಂದಿದ್ದರೆ ಹರಿಯದ ಹೆಣ್ಣನ್ನು ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡುತ್ತಿರಲಿಲ್ಲ. ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷನ ಪೌರುಷತ್ವ ಪುಟಗಳನ್ನು ತಿರುವಿ ಹಾಕಿ. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಲು ಸಿದ್ಧ. ಮನೆ, ಮಾರು, ಆಸ್ತಿ, ಐಶ್ವರ್ಯ ಸರ್ವನಾಶವಾದರೂ ಚಿಂತೆ ಇಲ್ಲ. ಬಯಸಿದ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ, ಇಟ್ಟು ಹಾಳಬೇಕೆಂಬ ಕೆಟ್ಟ ಹಠದವನು ನಾನು. ನೋಡು ಅಂಬಿಕಾ, ನೀನು ಹಠ ಮಾಡಿದಷ್ಟು ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ ಶಾಂತಿ.
ಬೇಡ ಮಾತೇಶ್, ಬೇಡ. ಸುಡುವ ಅಗ್ನಿಯೊಂದಿಗೆ ಸರಸವಾಡುವುದು ಸರಿಯಲ್ಲ. ಅಜ್ಞಾನವನ್ನು ನೀನು ಮುಂದುವರಿಸಿದ್ದೆ ಆದರೆ ನನ್ನ ಕೈಯಲ್ಲೇ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕಾಗುತ್ತೆಯೋ ಮೂರ್ಖ.
ಏ ಅಂಬಿಕಾ, ನಿನ್ನ ನನ್ನ ಹಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗುತ್ತದೆ. ನನ್ನ ನಾಂದಿ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ನಂತರ ಬರುವ ದುರಂತಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿದೆ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಖಳನಾಯಕಿಯಾದರೂ ಸರಿ, ನೀನು ನನ್ನವಳಾಗಲೇಬೇಕು.
ಮಾತೇಶ್ ಬೇಡ, ಮಾತೇಶ್ ಬೇಡ. ಹಠಕ್ಕೆ ಬಿದ್ದು ಅವಮಾನವಾಗಬೇಡ. ನನ್ನ ಮಾತು ಕೇಳು.
ಮಾತು ಕೇಳುವ ಹೇಳುವ ಸಮಯವಿದಲ್ಲ, ನಾವಿಬ್ಬರು ಸರಸವಾಡುವ ಸಂದರ್ಭ.
ಅಂತೂ ಮಾತಿಗೆ ಮರ್ಯಾದೆ ನೀಡುವ ಮನುಷ್ಯ ಇವನಲ್ಲ. ಕತ್ತಿಗೆ ಲತ್ತೆ ಪೆಟ್ಟು ಬಿದ್ದಾಗಲೇ ಒಳ್ಳೆ ಪಾಠ ಕಲಿಯೋದು.
ಧಗ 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 ಹುದುಗಿದಿದೆ ಹುದುಗಿದಿದೆ ಧಗ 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 ಹುದುಗಿದಿದೆ. They Ambika, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಯನ್ನು ಮುಟ್ಟಿ ಮತ್ತಷ್ಟು ರೊಚ್ಚಿಗೆಬ್ಬಿಸಿದೆ. ಈಗ ನಾನು ಎಡೆ ತುಳಿದ ಘಟಸರ್ಪ. ಕ್ರೋಧ ಗೆದ್ದ ಈ ಘಟಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುವುದೋ ಗೊತ್ತಿಲ್ಲ. ಅಂಬಿಕಾ, ಹತ್ತು ಕೊಲೆ ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮನೆತನಕ್ಕೆ ಉಂಟು. ನೀನು ನಿಂತ ನೆಲದಲ್ಲಿಯೇ ನಿನ್ನ ದೇಹವನ್ನು ಮಣ್ಣು ಪಾಲು ಮಾಡಬಹುದಾಗಿತ್ತು. ಆದರೆ ಒಂದೇ ಕಾರಣಕ್ಕಾಗಿ ನೀನು ಧಕ್ಕಿ ಹೋದೆ. ಇದೇ ರೀತಿ ನಿನ್ನ ಮುಂದೆ ಧಿಕ್ಕರಿಸಿದ್ದೆಯಾದರೆ ನಿನ್ನ ಬಾಳಿಗೆ ಬೆಂಕಿ ಬೀಳುವುದು ಖಂಡಿತ ಖಂಡಿತ. ಅಂಬಿಕಾ, ಏನು ನಿನ್ನ ಹೊಯ್ಯಾರ, ಏನು ನಿನ್ನ ಸೌಂದರ್ಯ! ನೀನೆಷ್ಟೇ ನನ್ನನ್ನು ತಿರಸ್ಕರಿಸು, ನಾನು ಮಾತ್ರ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂಬಿಕಾ, ಪ್ರೀತಿಸ್ತಾ ಇದ್ದೀನಿ.
ರವಿವರ್ಮನ ಶ್ಯಾಮಲೆ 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 ಈಗರುಗಿಳಿನ ಮೀನಕ್ಕೆ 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 ರವಿವರ್ಮನ ಶ್ಯಾಮಲೆ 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 ಈಗರುಗಿಳಿನ ಮೀನಕ್ಕೆ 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 ನನ್ನ ಮನದ ದೇವತೆ ಮೌನ ಮನದ ದೇವತೆ ನನ್ನ ಮನದ ದೇವತೆ ಮೌನ ಮನದ ದೇವತೆ ತಲ್ಲಣ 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 ಇದು ಪ್ರೇಮಾಯಣ ಇದು ರೋಮಾಂಚನ ಇದು ಪ್ರೇಮಾಯಣ ಇದು ರೋಮಾಂಚನ ರವಿವರ್ಮನ ಶ್ಯಾಮಲೆ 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 ಈ ಬರುಗಿಳಿನ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ.
ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯಮೋಹದ ಒಲವು ಒಲವು. ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯಮೋಹದ ಒಲವು ಒಲವು. ಭೂಮಿಗೆ ಜಾರಿತು ಈ ಅಪ್ಪರಿ, ಮನದಿ ಮೂಡಿತು ಈ ತಾವರಿ. ಭೂಮಿಗೆ ಜಾರಿತು ಈ ಅಪ್ಪರಿ, ಮನದಿ ಮೂಡಿತು ಈ ತಾವರಿ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ರೋಮಾಂಚನ, ಇದು ಪ್ರೇಮಾಯಣ, ಇದು ರೋಮಾಂಚನ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಬರಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಬರಿಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ. ಲಲ ಲಾ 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 ಲಾ.